ಸ್ನೇಹಿತರೆ, ಫ್ರಾಡ್ ಮಾಡುವ ಮತ್ತೊಂದು ಹೊಸ ವಿಧಾನ ನೋಡಿದ್ದಾರೆ ಸ್ನೇಹಿತರೆ. ಫ್ರಾಡಿಯಂಟ್ಸ್ ಯಾರು ಫ್ರಾಡ್ ಮಾಡ್ತಿದ್ದಾರೆ, ಇವರು ಮತ್ತೊಂದು ಹೊಸ ವಿಧಾನದಲ್ಲಿ ಫ್ರಾಡ್ ಮಾಡ್ತಿದ್ದಾರೆ. ಮೊದಲು ನಿಮಗೆ ಒ ಟಿ ಪಿ ಮುಖಾಂತರ ಫ್ರಾಡ್ ಮಾಡ್ತಾಯಿದ್ರು, ಫಿಂಗರ್ ಪ್ರಿಂಟ್ ಮುಖಾಂತರ ಫ್ರಾಡ್ ಮಾಡ್ತಾಯಿದ್ರು. ನಿಮಗೆ ಆ, ಎರಡು ಲಕ್ಷ ಬಹುಮಾನ ಸಿಕ್ಕಿದೆ, ನೀವು ಕೂಡಲೇ ಇದನ್ನು ನೀವು ಸ್ಕ್ಯಾನ್ ಮಾಡಿ, ನಿಮ್ಮ ಅಕೌಂಟಿಗೆ ಎರಡು ಲಕ್ಷ ದುಡ್ಡು ಬರ್ತವೆ, ಹತ್ತು ಲಕ್ಷ ದುಡ್ಡು ಬರ್ತವೆ ಅಂತ ಹೇಳಿ ಸ್ಕ್ಯಾನ್ ಮಾಡ್ತಿದ್ರು. ಬಟ್ ಇವಾಗ ಒಂದು ನಿಮಗೆ ರಿಜಿಸ್ಟರ್ ಪೋಸ್ಟನ್ನು ಕಳಿಸ್ತಾ ಇದ್ದಾರೆ. ಅದರ ಜೊತೆಗೆ ನೀವು ಇವಾಗ ಹೇಗೆ ನಿಮಗೆ ಫ್ರಾಡ್ ಮಾಡ್ತಿದ್ದಾರೆ, ಯಾವ ರೀತಿಯಲ್ಲಿ ಫ್ರಾಡ್ ಫ್ರಾಡ್ ಮಾಡ್ತಿದ್ದಾರೆ, ಯಾವ ಕಂಪನಿ ನೇಮ್ ಹಾಕೊಂಡು ಫ್ರಾಡ್ ಮಾಡ್ತಿದ್ದಾರೆ, ಇದರ ಬಗ್ಗೆ ನೀವು ಸಂಪೂರ್ಣವಾಗಿ ಮಾಹಿತಿ ನೋಡಿ. ಮತ್ತು ಈ ಆ, ಮಹತ್ವದ ಮಾಹಿತಿ ಸ್ನೇಹಿತರೆ, ನಿಮ್ಮ ಫ್ಯಾಮಿಲಿದವರಿಗೆ, ಫ್ರೆಂಡ್ ಸರ್ಕಲ್ನಲ್ಲಿ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಹಾಗೂ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ಹೊಸ ಹೊಸ ಸರ್ಕಾರಿ ಅಪ್ಡೇಟ್ಸ್ಗಳನ್ನು ಪಡೆಯಲು ಮತ್ತು ಸರ್ಕಾರಿ ಜಾಬ್ಸ್ ಆಗಲಿ, ಸ್ಕಾಲರ್ಶಿಪ್ ಆಗಲಿ, ಪ್ರತಿಯೊಂದು ಹೊಸ ಅಪ್ಡೇಟ್ಸ್ ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ.
ನಮಸ್ಕಾರ. ಈಗ ಸಮಾಜದಲ್ಲಿ ವಿಶೇಷವಾದಂಥ ಒಂದು ವಿಭಿನ್ನವಾಗಿ ದಂಧೆ ನಡೀತಾ ಇದೆ. ಮೊದಲೆಲ್ಲ ನೀವು ನೋಡಿರ್ಬೋದು, ಫೋನ್ ಮಾಡಿಬಿಟ್ಟು ಒಂದು ಒ ಟಿ ಪಿ ಹೇಳಿ ಬ್ಯಾಂಕಿಂದ ಕಾಲ್ ಮಾಡ್ತಾ ಇದ್ದೀವಿ ಅಂತ ಹೇಳೋರು. ಈಗ ಆ ದಂಧೆ ಒಂದು ಸ್ವಲ್ಪ ಪ್ರಮೋಷನ್ ಆಗಿದೆ. ಹೆಂಗೆ ಅಂತ ಹೇಳಂದ್ರೆ, ನೋಡಿ, ಈ ಥರದ್ದೊಂದು ರಿಜಿಸ್ಟರ್ ಪೋಸ್ಟ್ ಬರುತ್ತೆ. ಈ ರಿಜಿಸ್ಟರ್ ಪೋಸ್ಟ್ ಒಳಗಡೆ ಏನಿದೆ ಅಂತ ನೋಡ್ದ ಅಂತ ಹೇಳಂದ್ರೆ, ಒಂದು ಈ ಥರ ಕೂಪನ್ ಇರುತ್ತೆ, ಇನ್ನೊಂದು ಈ ಥರದ್ದೊಂದು ಅಪ್ಲಿಕೇಶನ್ ಫಾರ್ಮ್ ಕಳಿಸಿರ್ತಾರೆ. ಈ ಕೂಪನನ್ನು ಸ್ಕ್ರ್ಯಾಚ್ ಮಾಡಿದ ಕೂಡಲೇ ಇಲ್ಲಿ ನೋಡ್ಬೋದು ನೀವು, ಹನ್ನೆರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ದುಡ್ಡು ಬಂದಿದೆ ಅಂತ ಇದೆ. ಸೊ ಅದನ್ನು ನೋಡೋದಕ್ಕೆ ಎಸ್ ಎಮ್ ಎಸ್ ಕೋಡ್ನ ಕಳಿಸ್ಬೇಕು. ಮತ್ತು ಇಲ್ಲೊಂದು ಸ್ಕ್ಯಾನರ್ ಇದೆ. ಈ ಸ್ಕ್ಯಾನರ್ ಅಪ್ಪಿತಪ್ಪಿ ಏನಾರು ಸ್ಕ್ಯಾನ್ ಮಾಡ್ದ ಅಂದರೆ ನಿಮ್ಮ ಅಕೌಂಟಲ್ಲಿರೋಂಥ ಅಷ್ಟೂ ದುಡ್ಡು ಕೂಡ ಏನು ದುಷ್ಟರಿದಾರೋ ದುಷ್ಟರ ಕೈಗೆ ಹೋಗ್ಬಿಟ್ಟು ಸೇರುತ್ತೆ. ಹಾಗಾಗಿ ದಯಮಾಡಿ ಇದ್ರ ಬಗ್ಗೆ ಎಲ್ಲರೂ ಕೂಡ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ ಮತ್ತು ಇದ್ರ ಬಗ್ಗೆ ಅವೇರ್ನೆಸ್ ಕೂಡ ಎಲ್ಲರಿಗೂ ಕೂಡ ತಿಳಿಸಿ. ಈ ವಿಡಿಯೋನ ಎಷ್ಟು ಜನ ನೋಡ್ತೀರೋ ಎಲ್ಲರೂ ಕೂಡ ದಯವಿಟ್ಟು ಶೇರ್ ಮಾಡಿ. ಧನ್ಯವಾದ.